ಅದು ಹಲವು ದಶಕಗಳಿಂದ ಗೋವುಗಳು ಮೇಯುತ್ತಿರುವ ಖಾಲಿ ಜಾಗ. ಮಾತ್ರವಲ್ಲದೆ ದಾಖಲೆಗಳಲ್ಲಿಯೂ ಗೋಮಾಳ ಸ್ಥಾನ ಎಂದೇ ನಮೂದಿಸಲಾಗಿತ್ತು. ಆದರೆ ಇದ್ದಕ್ಕಿದ್ದಂತೆ ಈ ಜಾಗ ಯಾರ ಅರಿವಿಗೂ ಬಾರದೆ ಕಬರಸ್ಥಾನವಾಗಿ ತಿದ್ದುಪಡಿಯಾಗಿದ್ದು, ಒಂದು ಕೋಮಿಗೆ ಸೀಮಿತಗೊಳಿಸಿರುವುದಕ್ಕೆ ಸ್ಥಳೀಯರಿಂದ ತೀವ್ರ ವಿರೋಧ ವ್ಯಕ್ತವಾಗಿದೆ.
ಕಾಳು ಮೆಣಸಿನ ರಾಣಿ ಚೆನ್ನ ಭೈರಾದೇವಿ ಆಳಿದ ಐತಿಹಾಸಿಕ ಮಿರ್ಜಾನ್ ಕೋಟೆ ಇಂದಿಗೂ ತನ್ನ ಐತಿಹಾಸಿಕ ವೈಭವವನ್ನ ಕೋಟೆ ಮೂಲಕ ಸಾರುತ್ತಿದೆ. ಕೋಟೆ ನೂರಾರು ವರ್ಷಗಳ ಹಳೆಯದಾದರೂ ಇದರ ಕಟ್ಟಡ ಇಂದಿಗೂ ಗಟ್ಟಿಮುಟ್ಟಾಗಿದೆ. ಆದರೆ ಇಂತಹ ಐತಿಹಾಸಿಕ ಸ್ಥಳದಿಂದ ಕೆಲವೇ ಕಿಲೋಮೀಟರ್ ದೂರದಲ್ಲಿರುವ ನೂರಾರು ವರ್ಷಗಳ ಹಿಂದಿನ ಭೂ ದಾಖಲೆಗಳು ಇದ್ದಕ್ಕಿದ್ದಂತೆ ತಿದ್ದುಪಡಿಯಾಗಿರುವುದು ಇದೀಗ ಸ್ಥಳೀಯರ ಆತಂಕಕ್ಕೆ ಕಾರಣವಾಗಿದೆ. ಮಿರ್ಜಾನ್ ಪಂಚಾಯಿತಿಯ ಹೆದ್ದಾರಿಯ ಪಕ್ಕದ ಸರ್ವೆ ನಂಬರ್ ಇನ್ನೂರ ಮೂವತ್ತೆಂಟರಲ್ಲಿ ಒಂಬತ್ತು ಎಕರೆ ಹನ್ನೆರಡು ಗುಂಟೆ ಜಾಗ ಗೋರಸ್ಥಾನ ಎಂದು ನಮೂದಾಗಿತ್ತು. ಸಾವಿರದ ಒಂಬೈನೂರ ಮೂವತ್ತೆರಡರಿಂದಲೂ ಇದೇ ಹೆಸರಿನಲ್ಲಿದ್ದ ಖಾಲಿ ಜಾಗದಲ್ಲಿ ಗೋವುಗಳು ಮೇಯಲು ಹಾಗೂ ಶಾಲಾ ಮಕ್ಕಳ ಕ್ರೀಡಾಂಗಣವಾಗಿ ಬಳಕೆಯಾಗುತ್ತಿತ್ತು. ಆದರೆ ಇದೀಗ ಈ ಜಾಗವನ್ನ ಕಳೆದ ಕೆಲ ವರ್ಷದ ಹಿಂದೆ ಕಬರಸ್ಥಾನವನ್ನಾಗಿ ತಿದ್ದುಪಡಿ ಮಾಡಲಾಗಿದೆ. ಮಿರ್ಜಾನ್ದ ನಾಡ ಕಚೇರಿಗೆ ಎರಡ್ ಸಾವಿರದ ಐದರಲ್ಲಿ ಬಂದ ಕಂದಾಯ ನಿರೀಕ್ಷಕ ಎಂಎ ಖಾನ್, ತಹಶೀಲ್ದಾರ್ ಮಿರಾಂಡಾ ಹಾಗೂ ಉಪ ತಹಶೀಲ್ದಾರ್ ಶೇಖ್ ಎನ್ನುವವರು ಈ ದಾಖಲೆಗಳನ್ನ ತಿದ್ದುಪಡಿ ಮಾಡಿದ್ದಾರೆ. ಬಳಿಕ ಅಧಿಕಾರಿಗಳು ಇನ್ನೊಂದು ಹೆಜ್ಜೆ ಮುಂದುವರೆದು ಎರಡ್ ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಹಜರತ್ ಕಾಕಾ ತೋಫಿಕ್ ಹಾಗೂ ಕಾಕಾ ರಫೀಕ್ ಅವರ ದರ್ಗಾ ಅಥವಾ ಕಬರಸ್ಥಾನ ಎಂದು ದಾಖಲೆ ಮಾಡಿದ್ದಾರೆ ಎಂದು ಆರೋಪಿಸಲಾಗಿದೆ. ಇದೀಗ ಈ ವಿಷಯ ಸಾರ್ವಜನಿಕರ ಗಮನಕ್ಕೆ ಬಂದಿದ್ದು, ಗೋರಕ್ಷಕ ಜಾಗವನ್ನ ಈ ರೀತಿ ಬದಲು ಮಾಡಿದ್ದನ್ನ ಸ್ಥಳೀಯರಾದ ಗಣೇಶ್ ಅಂಬಿಗ ವಿರೋಧ ವ್ಯಕ್ತಪಡಿಸಿದ್ದಾರೆ.
ಕುಮಟಾ ತಾಲೂಕಿನ ಮಿರ್ಜಾನ್ ಹೋಬಳಿ ಮಿರ್ಜಾನ್ ಗ್ರಾಮದ ಸರ್ವೆ ನಂಬರ್ ಎರಡುನೂರ ಮೂವತ್ತೆಂಟರಲ್ಲಿ ಒಂಬತ್ತನೇ ನಂಬರ್ ಕಾಲಮ್ನಲ್ಲಿ ಅದು ಎರಡು ಒಂಬತ್ತು ಎಕರೆ ಹನ್ನೆರಡು ಗುಂಟೆ ಸ್ಥಳ ಇದ್ದು, ಇತರೆ ಹಕ್ಕುಗಳ ಕಾಲಮಲ್ಲಿ ಅದು ಗೋರಸ್ಥಾನ ಅಂತ ಇದೆ. ಹತ್ತೊಂಬತ್ತು ನೂರ ಮೂವತ್ತೆರಡರ ಸಹ ನೀವು ಆರ್ ಟಿ ಸಿಯನ್ನು ತೆಗೆದು ನೋಡಿದರೂ ಕೂಡ ಅದು ಗೋರಸ್ಥಾನ ಅಂತಲೇ ಇದೆ. ಏನೋ ಅಧಿಕಾರಿಗಳ ಒಂದು ನಿರ್ಲಕ್ಷ್ಯನೋ ಅಥವಾ ಅಧಿಕಾರಿಗಳ ಒಂದು ಸ್ಥಳೀಯರ ಆಮಿಷಕ್ಕೆ ಒಡ್ಡಿ ಒಳಗಾಗಿ ಎರಡು ಸಾವಿರದ ಐದು ಆರರಲ್ಲಿ ಅದು ಒಂದೇ ಕೋಮಿನ ಅಧಿಕಾರಿಗಳು ಸಿದ್ದಂಥ ಸಂದರ್ಭದಲ್ಲಿ ನೋಡಿ ಅವರು ಒಂಬತ್ತು ಹನ್ನ ಹನ್ನೊಂದನೇ ನಂಬರ್ ಕಾಲಮನ್ನು ಗೋರಸ್ಥಾನ ಇದ್ದದನ್ನು ಕಬರಸ್ಥಾನ ಅಂತ ಎನ್ ತಪ್ಪಾಗಿ ಎಂಟ್ರಿ ಮಾಡಿದ್ದಾರೆ. ಬಟ್ ಅದರ ವಿರುದ್ಧವಾಗಿ ನಾವು ಆ ಒಂದು ಸ್ಥ ಗೊತ್ತಾಗಿದೆ ನಮ್ಗೆ ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ. ಆ ವಿಷ ಆ ಸಂದರ್ಭದಲ್ಲಿಯೂ ಕೂಡ ನಾವು ಭಾಳ ಒಂದು ಕಾಳಜಿಯಿಂದ ಆ ಸ್ಥಳದಲ್ಲಿ ಯಾವುದೇ ಒಂದು ಸಮಾಧಿಯನ್ನು ಮಾಡಲಿಕ್ಕೆ ಕೊಟ್ಟಿಲ್ಲ. ಎಲ್ಲೂ ಸಮಾಧಿ ಜ ಮಾಡ್ತಾ ಇದ್ರೆ ಹಿಂದೆ ಅದೇ ಜಾಗದಲ್ಲಿ ಮಾಡ್ತಾಯಿದ್ರು ಬಿಟ್ಟರೆ ಅದು ವಿಸ್ತರಣೆ ಮಾಡಿಲ್ಲ. ಈಗ ಕ್ರಮೇಣ ಇವರು ಎಂಟ್ರಿ ಉತ್ತಾರವನ್ನು ಹಿಡ್ಕೊಂಡು ಅದನ್ನೇ ದುರ್ಬಳಕೆಯನ್ನು ಮಾಡಿಕೊಂಡು ಈ ಟೋಟಲಿ ಒಂಬತ್ತು ಎಕರೆ ಹನ್ನೆರಡು ಗುಂಟೆ ಜಾಗವನ್ನು ಕೂಡ ಅದನ್ನು ಕನ್ನ ಅಂದರೆ ಹೊಡಿ ಹೊಡ್ಕೊಂಡು ತಿನ್ಲಿಕ್ಕೆ ಮಾಡಿದವರು, ಹೊಡ್ಕೊಂಡು ಹೋಗಲಿಕ್ಕೆ. ಬಟ್ ಅದಕ್ಕೆ ನಾವು ವಿರೋಧ ವ್ಯಕ್ತಪಡಿಸ್ತಾ ಇದ್ವಿ. ಮೊನ್ನೆ ದಿನ ಕೂಡ ಸಮಾಧಿಯನ್ನು ಮೊದಲು ಮಾಡೋ ಸ್ಥಳವನ್ನು ಬಿಟ್ಟು ಬೇರೆ ಸ್ಥಳದಲ್ಲಿ ಬಂದು ಸಮಾಧಿ ಮಾಡಲಿಕ್ಕೆ ಪ್ರಯತ್ನ ಮಾಡಿದಾಗ ಅದನ್ನು ತಡೆಯೊಡ್ಡಿ ಅಧಿಕಾರಿಗಳನ್ನು ಕರೆದು ಕೂಡಲೇ ಆ ಒಂದು ಸಮುದಾಯಕ್ಕೆ ಸ್ಮಶಾನ ಜಾಗ ಬೇಕು ಅಥವಾ ಕಬರಸ್ಥಾನ ಜಾಗ ಅದು ಎಷ್ಟಿದೆ ಒಂಬತ್ತು ಎಕರೆ ಹನ್ನೆರಡು ಗುಂಟೆಯಲ್ಲಿ ಅವರಿಗೆ ಮೀಸಲು ಈ ಒಂದು ಸರ್ಕಾರದ ಒಂದು ಸುತ್ತೋಲೆ ಪ್ರಕಾರ, ಕಂದಾಯ ಆ್ಯಕ್ಟ್ ಪ್ರಕಾರ ಹತ್ತೊಂಬತ್ತು ಅರವತ್ನಾಲ್ಕರ ಆ್ಯಕ್ಟ್ ಎಪ್ಪತ್ತೊಂದರ ಅಡಿಯಲ್ಲಿ ಒಂದು ಜನಸಂಖ್ಯೆ ಆಧಾರದ ಮೇಲೆ ಒಂದು ಒಂದು ಸಾವಿರ ಜನಸಂಖ್ಯೆಗೆ ಹದಿನೆಂಟರಿಂದ ಇಪ್ಪತ್ತು ಗುಂಟೆ ಜಾಗ ಕೊಡಬಹುದು ಅಂತ ಒಂದು ಸುತ್ತೋಲೆ ಕೂಡ ಇದೆ. ಆ ಒಂದು ಪ್ರಕಾರ ಅವರ ಜನಸಂಖ್ಯೆಗೆ ಅನು ಅನುಗುಣವಾಗಿ ಹದಿನೆಂಟರಿಂದ ಇಪ್ಪತ್ತು ಗುಂಟೆ ಜಾಗದಲ್ಲಿ ಅವರಿಗೆ ಸ್ಮಶಾನ ಮೀಸಲಿಟ್ಟರೆ ನಮ್ಮದು ಯಾರ್ದೂ ಅಭ್ಯಂತರಗಳಿಲ್ಲ. ಯಾಕಂದರೆ ಇವತ್ತು ಅಲ್ಲಿ ಕ್ರಿಶ್ಚಿಯನ್ ಸಿಮೆಂಟ್ರಿ ಅವರು ಅವರಿಗೂ ಕೂಡ ಕೇವಲ ಆರು ಗುಂಟೆ ಜಾಗದಲ್ಲಿ ಅವರು ಸ್ಮಶಾನ ಮಾಡ್ತಿದ್ದಾರೆ. ಮೂವತ್ತರಿಂದ ನಲವತ್ತು ಕುಟುಂಬಗಳಿದೆ. ಇವತ್ತು ಹಿಂದೂ ಜನಸಂಖ್ಯೆನ ಅಥವಾ ಕುಟುಂಬ ಐದುನೂರಿಂದ ಆರುನೂರು ಕುಟುಂಬಗಳಿದ್ದರೂ ಕೂಡ ಕೇವಲ ಇಪ್ಪತ್ತೊಂದು ಗುಂಟೆ ಜಾಗ ಸದ್ಯದಲ್ಲಿ ಅವರು ನಮಗೆ ಮಂಜೂರಿ ಮಾಡಿದ್ದಾರೆ. ಅದು ಎಲ್ಲಿ ಫಾರೆಸ್ಟ್ ಲ್ಯಾಂಡ್ನಲ್ಲಿ. ಹೀಗಿರುವಾಗ ಒಟ್ಟು ಒಂದೊಂದು ಕೋಮಿಗಳಿಗೆ ಒಂದೊಂದು ರೀತಿಯಾಗಿ ಮಾಡ್ತಿರೋದು ಅದು ತಪ್ಪು. ಮತ್ತು ಒಂಬತ್ತು ಎಕರೆ ಹನ್ನೆರಡು ಗುಂಟೆ ಜಾಗ ಒಂದು ಸ್ಮಶಾನಕ್ಕಾಗಿ ಮೀಸಲು ಅಂತಂದರೆ ಇದು ಎಷ್ಟು ಎಂಥ ದ್ರೋಹದ ಕೆಲಸ ಅನ್ನೋದ್ರ ಬಗ್ಗೆ ಅರ್ಥ ಮಾಡ್ಕೊಳ್ಬೇಕು.
ಇನ್ನು ನೂರಾರು ವರ್ಷಗಳಿಂದ ಗೋಮಾಳ ಸ್ಥಾನ ಇರುವುದನ್ನ ಒಂದೇ ಕೋಮಿನ ಅಧಿಕಾರಿಗಳು ಒಟ್ಟಾಗಿ ಈ ರೀತಿ ತಿದ್ದುಪಡಿ ಮಾಡಿದ್ದಾರೆ. ಈ ಬಗ್ಗೆ ಸಾರ್ವಜನಿಕರ ಗಮನಕ್ಕೂ ಬಂದಿಲ್ಲ. ಅಲ್ಲದೆ ಇದರ ಪಕ್ಕದಲ್ಲಿ ಇದೇ ಹೆಸರಿನಲ್ಲಿರುವ ನಾಲ್ಕು ಎಕರೆ ಜಮೀನಿನ ಪೈಕಿ ಒಂದು ಎಕರೆ ಜಮೀನನ್ನ ಸರ್ಕಾರಿ ಶಾಲೆ ನಿರ್ಮಾಣಕ್ಕೆ ನೀಡಲಾಗಿದೆ. ಸರ್ಕಾರಿ ನಿಯಮದಂತೆ ಒಂದು ಸಮುದಾಯದ ಸ್ಮಶಾನಗಳಿಗೆ ಗರಿಷ್ಠ ಇಪ್ಪತ್ತು ಗುಂಟೆ ಭೂಮಿ ಮಾತ್ರ ನೀಡಬಹುದಾಗಿದೆ. ಆದರೆ ಇಲ್ಲಿ ದಾಖಲೆಗಳನ್ನ ತಿದ್ದುಪಡಿ ಮಾಡಿ ಜಾಗಕ್ಕೆ ಕಾಂಪೌಂಡ್ ನಿರ್ಮಾಣ ಮಾಡಲಾಗಿದೆ. ಇದರಿಂದ ಸ್ಥಳೀಯ ಶಾಲೆಗಳ ಮಕ್ಕಳಿಗೆ ಓಡಾಟ ನಡೆಸಲು, ಆಟ ಆಡಲು, ಗೋವುಗಳಿಗೆ ಮೇಯಲು ಸ್ಥಳವೇ ಇಲ್ಲದಂತಾಗಿದೆ. ಕೂಡಲೇ ಜಿಲ್ಲಾಡಳಿತ ಪ್ರಕರಣದಲ್ಲಿ ಇರುವ ಅಧಿಕಾರಿಗಳ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸಬೇಕು ಹಾಗೂ ಅಲ್ಲಿನ ಎಲ್ಲ ಅನಧಿಕೃತ ಕಟ್ಟಡಗಳನ್ನ ತೆಗೆಯಬೇಕು. ಅಲ್ಲದೆ ಈ ಬಗ್ಗೆ ಕಾನೂನು ಹೋರಾಟ ಕೂಡ ನಡೆಸಲಾಗುವುದು ಎಂದು ವಕೀಲ ನಾಗರಾಜ್ ನಾಯಕ್ ಎಚ್ಚರಿಕೆ ನೀಡಿದ್ದಾರೆ.
ಕುಮಟಾ ತಾಲೂಕು ಮಿರ್ಜಾನ್ ಗ್ರಾಮದಲ್ಲಿ ಹತ್ತೊಂಬತ್ತು ನೂರ ಮೂವತ್ತೆರಡರಿಂದ ಇರತಕ್ಕಂಥ ಎಂಟ್ರಿಯನ್ನು ಕಾನೂನನ್ನು ಉಲ್ಲಂಘಿಸಿ ಆ ಎಂಟ್ರಿಗಳ ಬದಲಾವಣೆ ಮಾಡಿರುವಂಥ ಅಧಿಕಾರಿಗಳ ಮೇಲೆ ಎಫ್ ಐ ಆರ್ ಮಾಡಬೇಕು ಎರಡು ಸಾವಿರ ಐದರಲ್ಲಿ. ಯಾಕಂತ ಹೇಳಿದರೆ ಗೋರಸ್ಥಾನ, ಗೋರಕ್ಷಕ ಸ್ಥಾನ ಇದ್ದುದನ್ನು ಕಬ್ರಸ್ಥಾನ ಅಂತ ಮಾಡಿದ್ದಾರೆ. ನಾನು ಆ ಅಧಿಕಾರಿಗಳನ್ನು ಏನು ಕೇಳ್ತೀನಿ ಅಂತ ಹೇಳಿದ್ರೆ, ಗೋರಸ್ಥಾನ ಮತ್ತು ಕಬ್ರಸ್ಥಾನ ಇದು ಒಂದೇ ಅರ್ಥವನ್ನು ಕೊಡ್ತದೆಯೇ ಹೇಗೆ? ಶ್ರೀಕೃಷ್ಣಾಷ್ಟಮಿಗೂ ಮುಲ್ಲಾನಿಗೂ ಹೇಗೆ ಸಂಬಂಧ ಉಂಟೋ? ಏನು ಸಂಬಂಧನೇ ಇಲ್ಲ. ಅದೇ ರೀತಿ ಗೋರಸ್ಥಾನ ಅಂತ ಹೇಳೋದು ಕಬರಸ್ಥಾನ ಆಗಲಿಕ್ಕೆ ಸಾಧ್ಯನೇ ಇಲ್ಲ ಅನ್ನುವಂಥ ಮಾತನ್ನು ಸಹಿತ ತಮ್ಮ ಮುಂದೆ ಸ್ಪಷ್ಟಪಡಿಸ್ತಾ ಇದ್ದೀನಿ.
ಆದ್ದರಿಂದ ಆ ನಂತರ ಎರಡು ಸಾವಿರದ ಹದಿನೆಂಟರಲ್ಲಿ ಮತ್ತೊಂದು ಎಂಟ್ರಿಗಳನ್ನು ಮಾಡಿದರು. ನೋಡ್ರಿ, ನೂರು ನೂರಿಪ್ಪತ್ತೈದು ಇರುವಂಥ ಮುಸ್ಲಿಂ ಕುಟುಂಬಗಳಿಗೆ ಎಲ್ಲಿ ಎಲ್ಲಿದ್ದಾವೆ, ಆಮೇಲೆ ಆರುನೂರು ಇರುವಂಥ ಹಿಂದೂಗಳ ಕುಟುಂಬಗಳಿಗೆ ಖಾಲಿ ಇಪ್ಪತ್ತೊಂದು ಗುಂಟೆ, ನೂರು ನೂರಿಪ್ಪತ್ತೈದು ಗುಂಟೆ ಇದ್ದವರಿಗೆ ಒಂಬತ್ತು ಎಕರೆ ಹನ್ನೆರಡು ಗುಂಟೆ ಮತ್ತು ನಾಲ್ಕು ಎಕರೆ ಒಂಬತ್ತು ಎಕರೆ ಹನ್ನೆರಡು ಗುಂಟೆ ಮತ್ತು ನಾಲ್ಕು ಎಕರೆ ಪ್ರದೇಶವನ್ನು ಕೊಡ್ತೀರಿ. ಅಂದರೆ ಈ ಜಿಲ್ಲೆಯನ್ನು ಕಬರಸ್ಥಾನ ಮಾಡಲಿಕ್ಕೆ ಹೊರಟಿದ್ದೀರೋ? ನಾನು ಏನು ಕೇಳ್ತಾ ಇದ್ದೀನಿ ಸರ್ಕಾರಕ್ಕೆ ಅಂತ ಹೇಳಿದರೆ, ಈ ಜಿಲ್ಲೆಯ ಬಡ ಜನ ಇದ್ದಾರಲ್ಲ, ಜನರ ಜೀವಕ್ಕೆ ಮಹತ್ವ ಕೊಡಿ, ಶವಕ್ಕಲ್ಲ. ನೀವು ಶವಕ್ಕೆ ಮಹತ್ವ ಕೊಡ್ತಾ ಇದ್ದೀರಿ. ನಾವು ಮನುಷ್ಯನಿಗೆ ಮಹತ್ವ ಕೊಡಬೇಕು, ನೆರಳಿಗಲ್ಲ. ನೀವು ಶವಕ್ಕೆ ಮಹತ್ವ ಕೊಡುವುದನ್ನು ಬಿಟ್ಟುಬಿಡಿ. ನೀವು ಒಂಬತ್ತು ಎಕರೆ ಹನ್ನೆರಡು ಗು ಗುಂಟೆ ಜಮೀನು ಬದುಕಲಿಕ್ಕೆ ಇಲ್ಲ, ನೀವು ಶವಕ್ಕೆ ಹೋಗಿ ಅದನ್ನು ಹುಳ್ಳಿಕ್ಕೆ ಕೊಡ್ತಾ ಇದ್ದೀರಿ. ಅದು ನ್ಯಾಷನಲ್ ಹೈವೇ ಹೊಂದಿಕೊಂಡಿರುವಂಥ ಭಾಳ ವ್ಯಾಲ್ಯೂಯಬಲ್ ಪ್ರಾಪರ್ಟಿ. ಅದನ್ನು ನಮ್ಮ ಗೋವುಗಳಿಗೆ ಇನ್ನು ಮೇಲಿಕ್ಕೆ ಸ್ಥಳ ಎಲ್ಲಿದೆ? ಹಾಗಾಗಿ ಇದನ್ನು ನೋಡ್ತಾ ಕೂತ್ಕೊಳ್ಳಿಕ್ಕಾಗೋದಿಲ್ಲ. ಇದು ಇದರ ಅಧಿಕಾರಿಗಳ ಮೇಲೆ ಕ್ರಮ ಆಗದಿದ್ದರೆ, ಅಲ್ಲಿರುವಂಥ ಸ್ಟ್ರಕ್ಚರ್ಗಳನ್ನು ತೆಗಿಲಿಲ್ಲ ಅಂತ ಹೇಳಿದರೆ, ಮತ್ತು ಅಲ್ಲಿ ಏನಾದರೂ ಮತ್ತು ಕಂಪೌಂಡ್ ವಾಲ್ ವಗೇರೆ ಎಲ್ಲ ಹಾಕಲಿಕ್ಕೆ ಬಂದರೆ ತಕ್ಷಣವೇ ಕಾನೂನು ಹೋರಾಟವನ್ನು ಮಾಡ್ತೀವಿ, ಜನ ಹೋರಾಟವನ್ನು ಸಹಿತ ನಾವು ಮಾಡ್ತೀವಿ.
ಒಟ್ಟಾರೆ ಐತಿಹಾಸಿಕ ಕ್ಷೇತ್ರದಲ್ಲಿನ ನೂರಾರು ವರ್ಷಗಳ ಹಿಂದಿನ ದಾಖಲೆಗಳು ಇದ್ದಕ್ಕಿದ್ದಂತೆ ತಿದ್ದುಪಡಿ ಆಗಿರುವುದು ಇದೀಗ ದಾಖಲೆಗಳಿಂದ ಬಹಿರಂಗಗೊಂಡಿದೆ. ಇದೀಗ ಎಚ್ಚೆತ್ತುಕೊಂಡಿರುವ ಸ್ಥಳೀಯರು ಹೋರಾಟಕ್ಕೆ ಮುಂದಾಗಿದ್ದಾರೆ. ಕೂಡಲೇ ಈ ಬಗ್ಗೆ ಜಿಲ್ಲಾಡಳಿತ ಮಧ್ಯಪ್ರವೇಶಿಸಿ ಆಗಿರುವ ಎಡವಟ್ಟುಗಳನ್ನು ಸರಿಪಡಿಸಬೇಕಿದೆ. Vismaya news, Karwar.